ಮಳೆ ಆಯ್ತದಲ್ಲ, ಆ ಮಳೆ ಇಲ್ಲೂಯ್ತದೆ ಜಮೀನಲ್ಲಿ.
ಎಲ್ಲ ಮದ್ದಿದ್ದು ಮದ್ದಿದ್ದೆರಡು ಆಪೋಸಿಟ್ ಆಪೋಸಿಟ್ ಹೊಡಿಯುತ್ತಾ?
ಹಾ, ಹೌದು
ಈ ಮೂರನೇದು ನಾಲ್ಕನೇದು ಈ ಕಡೆ.
ಹೌದು. ಮಧ್ಯದವು ಆಪೋಸಿಟ್ 6 ಅಡಿ ಕವರ್ ಮಾಡ್ತವೆ.
6 ಅಡಿ.
ಅದ್ರ ಪಕ್ಕದವು ಎರಡು 15 ಅಡಿ ಹೋಗ್ತವೆ ಆಚೆಗೆ, 15ರಿಂದ 20 ಅಡಿ.
ಹಾ, ಬರ್ತಾಯ್ತು ಬರ್ತಾಯ್ತು ಬರ್ತಾಯ್ತು. 15 ಅಡಿ.
ಇನ್ನೆರಡು.
ಮೂರನೇದು ನಾಲ್ಕನೇದು ಏನಿದೆ ಅದು ಒಳ್ಳೆ ಕೆಲಸ ಮಾಡುತ್ತೆ ಸರ್.
ಹೌದು ಹೌದು
15 ಅಡಿ ಬೀಳ್ತಾ ಇದೆ.
ಹೌದು. ಭೂಮಿನ ಎಲ್ಲೂ ಖಾಲಿ ಬಿಡುದಿಲ್ಲ ನೋಡಿ,
ಹೌದು, ಫುಲ್ 360 ಡಿಗ್ರಿನೂ ಕವರ್ ಮಾಡುತ್ತಿದೆ.
ಕವರ್ ಮಾಡುತ್ತೆ. ಆ ರೈನ್ ಸ್ಪ್ರಿಂಕ್ಲರ್ ಇದೆಯಲ್ಲ, ದೊಡ್ಡ ಸ್ಪ್ರಿಂಕ್ಲರು, ಅದು ನೇರವಾಗಿ ಭೂಮಿಗೆ ಬಿದ್ದಾಗ ಭೂಮಿನ ಸಾವಯವ ಇಂಗಾಲನ ತೊಳಿತದೆ.
ಹ್ಮ್ ಹ್ಮ್ ಹೌದು ಹೌದು.
ತಪ್ಪ ತಪ್ಪ ತಪ್ಪನ್ ಬಿದ್ದಾಗ ಸಾವಯವ ಇಂಗಾಲನ ತೊಳಿತದೆ.
ಅಲ್ಲೇನು ಕಳೆ ಇಲ್ಲ ಅಂತಂದ್ರೆ ಸವಕಳಿ ಆಗ್ಬಿಡುತ್ತೆ ಮಣ್ಣು. ಸರ್ ಅಲ್ಲಿಂದಾನೇ ಮಾತಾಡ್ಬೋದು ನೀವು.
ಮಾತಾಡ್ಬೋದಾ?
ಓ ಆರಾಮಾಗಿ.
ಮಲ್ನಾಡಲ್ಲೂ ಈ ಮಳೆ ಇಲ್ಲೂ ಇಯ್ತಾ ಇದೆ ನೋಡಿ. ಮಲ್ನಾಡಲ್ಲಿ ಮಳೆ ಆಯ್ತದಲ್ಲ, ಆ ಮಳೆ ಇಲ್ಲೂ ಇಯ್ತದೆ ಜಮೀನಲ್ಲಿ.
ಹಾ,
ಪ್ರೆಷರ್ ತಕೊಳ್ಳಿ, ಇನ್ನೂನು ಪ್ರೆಷರ್ ತಕೊಂಡಿಲ್ಲ ಅದು.
ಹೌದೌದು ಹೌದು. ನೆಂದೋಗ್ಬಿಟ್ನಲ್ಲ ಸಾರ್, ನೆಂದೋಗ್ಬಿಟ್ಟೆ.
ಆ
ಬನ್ನಿ ಬನ್ನಿ, ಛತ್ರಿ ಹಿಡ್ಕೊಂಡು.
ಅದಕ್ಕೆ ಇನ್ನೊಂದ್ ಸ್ವಲ್ಪ ಹತ್ತಿ ಅಂದಿದ್ದು ನಾನು ನಿಮ್ಮನ್ನ.
ಅಲ್ಲ, ಇನ್ನೊಂದ್ ಸ್ವಲ್ಪ ಎಷ್ಟೇ ಮೇಕತ್ತಿದ್ರು ನೆಂದೋಗ್ಬಿಡ್ತೀನಿ. ಇಲ್ಲಿ ನೋಡಿ, ಆಲೆ ನೆಂದೋಗ್ಬಿಟ್ಟೆ.
ಆ
ಏ
ಮೇಲ್ಗಡೆ ಹತ್ಕೊಳ್ಳಿ ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಮೆಟ್ಲು ಹತ್ತಿ,
ಎಷ್ಟೇ ಮೆಟ್ಲತ್ತಿದ್ರು ನೆಂದು ಬಿಡ್ತೀನಿ.
ಇನ್ನೊಂದ್ ಮೆಟ್ಲು ಹತ್ತಿ ಸಾ. ನೀವು ಇನ್ನೊಂದ್ ಮೆಟ್ಲು ಹತ್ಬೇಕಿತ್ತು.
ಅಲ್ಲ ಸರ್, ಪಕ್ಕ ತೋಟಕ್ಕೆಲ್ಲ ನೀರು ಕೊಡ್ತಾ ಇದ್ರಲ್ಲ ಸರ್ ನೀವು. ಹಾ, ಏನ್ ಸರ್ ಇದು? ನೀವು ಇಷ್ಟೊಂದು ಫೆನ್ಸಿಂಗ್ಗೆ ಇಷ್ಟೊಂದು ಕಡಿಮೆ ಅಂತರದಲ್ಲಿ ಹಾಕ್ಬಾರ್ದು ನೀವು.
ಮೇಲಕ್ಕೆ ಎತ್ಕತ್ತೀರ ನೋಡಿ, ಕೈನ ಮೇಲ್ಗಡೆ ಎತ್ಕೊಳ್ಳಿ, ಕ್ಯಾಮ್ರಾ ಇದಾಗುತ್ತೆ.
ಏನಾಗಲ್ಲ ಬಿಡಿ.
ಕಾಣ್ತಾ ಇದೀಯಾ?
ಕಾಣ್ತಾ ಇದೆ ಕಾಣ್ತಾ ಇದೆ.
ಚೆನ್ನಾಗಿದ್ಯಾ ಜೂಮು?
ಹ್ಮ್
ಲೊಕೇಶನ್ ಚೆನ್ನಾಗಿದ್ಯಾ ನೋಡ್ಕೊಳ್ಳಿ.
ಹ್ಮ್ ಹ್ಮ್ ಹೌದು.
ಆ ಅದೇ ಈಗ 4 ಇತ್ತಲ್ಲ, ಇದನ್ನ 3 ಕೀಳಿಸ್ತೀನಿ ಒಂದ್ ಸಾಲ್ಗ.
ಹ್ಮ್, ತಿಳಿಸಿ. ಹೌದು.
ಹೆಂಗಾಯ್ತದ ನೋಡ್ತೀನಿ, 3 ಕಿಳಿಸಿ.
ಹ್ಮ್ ಹ್ಮ್ ಹೌದು.
ಆ ನೋಡಿ ತಕೊಳ್ಳಿ ಇವಾಗ.
ಏ ಚೆನ್ನಾಗಾರತ್ ಸರ್ ಇದು. ಮಧ್ಯದ್ದು ಇದೆಯಲ್ಲ,
ಹಾ
ಮಧ್ಯದ್ದೆರಡು ಆಪೋಸಿಟ್ ಆಪೋಸಿಟ್ ಹೊಡಿಯುತ್ತಾ?
ಹೌದು
ಓಕೆ. ಈ ಮೂರನೇದು ನಾಲ್ಕನೇದು ಈ ಕಡೆ
ಹೌದು. ಮಧ್ಯದವು ಆಪೋಸಿಟ್ 6 ಅಡಿ ಕವರ್ ಮಾಡ್ತವೆ.
6 ಅಡಿ.
ಅದ್ರ ಪಕ್ಕದವು ಎರಡು 15 ಅಡಿ ಹೋಗ್ತವೆ ಆಚೆಗೆ, 15ರಿಂದ 20 ಅಡಿ.
ಹಾ, ಬರ್ತೈತೆ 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 15 ಅಡಿ.
ಇನ್ನೆರಡು ಒಂದ್ ಸೈಡ್ 20 ಅಡಿ ಹೊಡಿತವೆ ಕೊನೆಯವು.
ಯಾವುದು ಕೊನೆಯವು. ಹಾ ಹಾ, 20 ಅಡಿ.
ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ. ಹಾ, 20 ಅಡಿಗೆ ಹೋಗ್ತಾ ಇದೀ. ಈಗ ನೀವೇ ಹೇಳ್ತಾ ಇದೀರಿ ಪಕ್ಕದ ತೋಟಕ್ಕೆ ಹೋಯ್ತಾ ಇದೆ ಅಂತ.
ಏ ಹೋಗ್ತೈತೆ ಹೋಗ್ತೈತೆ ಹೋಗ್ತೈತೆ.
ಆ
ಇಲ್ಲಿ ಕೆಲಸ ಮಾಡೋದು ಯಾವ್ದು ಗೊತ್ತಾ?
ಹಾ
ಮಧ್ಯದ ಎರಡು ಆಪೋಸಿಟ್ ಆಪೋಸಿಟ್ ಆ ಕಡೆ ಈ ಕಡೆ ಹೊಡ್ಕೊಳ್ಳುತ್ತೆ.
ಹಾ ಹೌದು ಹೌದು
3 4 ಇದು ಫೋರ್ಸ್ ಆಗಿ ಹೊಡಿಯುತ್ತೆ ಸರ್. 15 ಅಡಿ ಇಲ್ಲಿವರೆಗೂ ಬೀಳುತ್ತೆ ಇದು ನೋಡಿ.
ಹೌದು. 15ರಿಂದ 20 ಅಡಿ ಹೋಯ್ತಾ ಇದೆ ಸರ್,
ಏ ಹೋಗುತ್ತೆ ಹೋಗುತ್ತೆ. ನೀರು ಫೋರ್ಸ್ ಆಗಿದ್ರೆ ಇನ್ನೂ ಜಾಸ್ತಿ ಹೋಗುತ್ತೆ ನೋಡಿ.
ಇನ್ನೂ ಜಾಸ್ತಿ ಹೋಗುತ್ತೆ.
ಅದು ಮೂರನೇದು ನಾಲ್ಕನೇದು ಏನಿದೆ ಅದು ಒಳ್ಳೆ ಕೆಲಸ ಮಾಡುತ್ತೆ ಸರ್.
ಹೌದು ಹೌದು
15 ಅಡಿ ಬೀಳ್ತಾ ಇದೆ.
ಹೌದು.
ಕೊನೆಯಲ್ಲಿ ಎರಡು ಅವಲ್ಲ, ಅವಂತೂ ಆ ಕಡೆ ಈ ಕಡೆ ಕವರ್ ಮಾಡುತ್ತೆ.
ಹಾ ಹೌದು.
ವೈಡು.
ಭೂಮಿನ ಎಲ್ಲೂ ಖಾಲಿ ಬಿಡುದಿಲ್ಲ ನೋಡಿ,
ಹೌದು, ಫುಲ್ 360 ಡಿಗ್ರಿನೂ ಕವರ್ ಮಾಡುತ್ತಿದೆ.
ಕವರ್ ಮಾಡುತ್ತೆ.
ಆ ಕಡೆಯಿಂದ ಆ ಕಡೆ ಒಂದು 20 ಅಡಿ, ಈ ಕಡೆ ಒಂದು 20 ಅಡಿ, ಆ ಕಡೆ ಒಂದು 10 ಅಡಿ ಅಲ್ವಾ?
ಇಲ್ಲ, ಒಂದ್ ಸೈಡು 20 ಅಡಿ, ಇನ್ನೊಂದ್ ಸೈಡ್ 20 ಅಡಿ, ಆಪೋಸಿಟ್ ಆಪೋಸಿಟ್ 12 ಅಡಿ ಇತ್ತಲ್ಲ ಈಗ, ಅದನ್ನ ಈಗ ನಾನು 15 ಅಡಿ ಕೊಡ್ಬೇಕು ಅನ್ಕೊಂಡಿದ್ದೀನಿ.
ಹಾ ಹ್ಮ್
15ರಿಂದ 16 ಅಡಿಗೆ ಸಾಕಾಗುತ್ತೆ ಅಷ್ಟು.
ಓಕೆ. ಹಾ ಹಾ,
ಆಗ ನಮ್ಗೆ ಎಡ್ಗಳು ಉಳಿತಾವೆ, ಈ ಪಾಯಿಂಟ್ಗಳು ಉಳಿತವೆ ನಮ್ಗೆ.
ಹೌದು.
ಈಗ 4 ಹಾಕಿದ್ದೀನಿ, ಮೊದ್ಲೆಲ್ಲ 5 ಹಾಕಿದೆ, 4 ಹಾಕಿದ್ದೀನಿ.
ಹ್ಮ್ ಹ್ಮ್
ಈಗ 4 ಬೇಡ ಅನ್ನಿಸ್ತಾ ಇದೆ, 3 ಸಾಕು ಅನ್ನಿಸ್ತಾ ಇದೆ.
3 ಸಾಕು.
ಹಾ,
ಅಂದ್ರೆ ಒಂದು 20 ಅಡಿ ಹಾಕಿದ್ರು ಸಾಕು ಅನ್ಸುತ್ತೆ ಒಂದು
ಸಾಲಿನ ಸಾಲ್ಗೆ ಇಲ್ಲ 15 ಅಡಿ ಬೇಕು ಸರ್.
ಸಾಲಿನ ಸಾಲಿಗೆ.
ಎಡ್ಡಿಂದ ಎಡ್ಗೆ 15 ಅಡಿ, ಸಾಲಿಂದ ಸಾಲ್ಗೆ 40 ಅಡಿ, 40 ಅಡಿ ಕೊಡ್ಬೋದು.
ಎಡ್ಡಿಂದ ಎಡ್ಡು 40 ಅಡಿ. ಓಕೆ. ಈ ತರ ಒಂದ್ ಎಕರೆ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಸರ್,
ಈಗ ಇದೆ ಮಾಡ್ತೀವಿ ರೀಸೆಂಟ್ ಆಗಿ, ಇನ್ನೊಂದು ವಾರದಲ್ಲಿ ಮಾಡ್ತೀವಿ. ಈಗ ಒಂದ್ ಕಡೆ ನಾವ್ ಹೇಳ್ತೀವಿ, ಆಗ ಬನ್ನಿ, ಒಂದ್ ಎಕರೆಗೆ ನೀರು ಒಂದೇ ಸಲ ಕೊಡ್ತಾ ಇದೀವಿ.
ಒಂದ್ ಎಕರೆಗೆ.
ಒಂದ್ ಎಕರೆಗೆ ಅಲ್ಲಿ ಚೆನ್ನಾಗಿದೆ ನೀರು ಅವ್ರದ್ದು.
ಹಾ ಹಾ,
ಒಂದ್ ಎಕರೆಗೆ ಮಾಡೋಣ ಅಂತ ಹೋಗಿ ನಿನ್ನೆ ನೋಡ್ಕೊಂಡ್ ಬಂದಿದ್ದೀನಿ, ಎಲ್ಲ ಎಸ್ಟಿಮೇಟ್ ಹಾಕೊಂಡು ಏನೇನು ಮೆಟೀರಿಯಲ್ ಬೇಕು ಅಂತ.
ಓಕೆ.
ನಾಳೆಗ್ ಮೈಸೂರಿಗೆ ಹೋಯ್ತಾ ಇದೀವಿ ಮೆಟೀರಿಯಲ್ ತರೋಕೆ.
ಹಾ ಹಾ,
ತಂದ್ಬಿಟ್ಟು ಹೇಳ್ತೀವಿ ಬನ್ನಿ. ಅವಾಗ
ಓಕೆ ಓಕೆ. ಎಲೆ ಮೇಲೆಲ್ಲ ನೋಡಿ ಹೆಂಗ್ ಬೀಳುತ್ತೆ ಅಲ್ಲ ಸರ್?
ಕಬ್ಬುಗ್ ಮಾಡ್ತಾ ಇದೀವಿ. ಹಾ ಹಾ, ಕಬ್ಬುಗ್ ಮಾಡ್ತಾ ಇದೀವಿ.
ಎಲೆ ಮೇಲೆಲ್ಲ ನೋಡಿ ಹೆಂಗ್ ಬೀಳುತ್ತೆ ಕಬ್ಗೆ.
ಹಾ, ಅಲ್ಲಿ ಒಂದ್ ಎಕರೆದು ಕಬ್ಬುಗ್ ಮಾಡ್ತಾ ಇದೀವಿ.
ಹಾ ಹಾ, ಏ ಕಬ್ಗಂತೂ ಒಳ್ಳೆ ನೀರು ಸರ್.
ಹಾ ನೋಡಿ ಹಿಂಗಿದೆ ವ್ಯವಸ್ಥೆ.
ಚೆನ್ನಾಗಿದೆ ವ್ಯವಸ್ಥೆ.
ಆಫ್ ಮಾಡ್ಲಾ ಮೋಟ್ರು?
ಆಫ್ ಮಾಡ್ಬಿಡಿ ಸಾಕು ಸಾಕು.
ಸಾಕಲ್ವಾ? ನೀವ್ ಇಲ್ಲೇ ಇರಿ, ಆಫ್ ಮಾಡಿದ್ಮೇಲೆ ಇಳಿಯೂರಿ.